ವೆದರ್ ಯಾವ ಥರ ಇದೆ ನೋಡಿ. ಇದೇ ಫೀಲ್ಗೋಸ್ಕರ ಇಷ್ಟು ವರ್ಷ ಕಾಯ್ತಿದ್ದೆ ನಾನು. ಹೆಂಗ್ ಗೊತ್ತಾ, ಜೋರಾಗೂ ಬರ್ತಿಲ್ಲ, ಉದ್ರುದ್ರು ಸಖತ್ತಾಗಿದೆ. ಮತ್ತೆ ಮಾಲಿನ ಗಾಡಿ ಅದು ನೋಡಿ, ಪೊಲ್ಯೂಷನ್ ಇಲ್ಲ. ಈ ಥರ ಇತ್ತು ಅಂದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಹಿಂಗೆ ಬಂದು ಲಾರಿ ದಬಾಕೊಂಡಿದೆ. ಓಹೋ ಸರ್, ಮಾಲಿನ ಗಾಡಿ ಇನ್ನೊಂದು 40-50 ಮೇಲೆ ಹೋಗ್ತಿರೋದು.
ಬಣಕಲ್ಲಿಗೆ ಬಂದು ರೀಚ್ ಆದೆ.
ಸೂಪರ್ ಆಗಿದೆ ಮಾತ್ರ. ಫುಲ್ ಫಾಗು. ಇನ್ನ ಟೈಮ್ ಬಂದೀಗ 8:40. ಗುಂಡಿ ಇದೆಯೋ ಏನಿದೆಯೋ ಎಂತಿದೆಯೋ, ಮುಂದೆ ಆನೆ ಇದೆಯೋ ಹುಲಿ ಇದೆಯೋ ಚಿರತೆ ಇದೆಯೋ ಏನೂ ಗೊತ್ತಾಗಲ್ಲ ಗುರು. ವಾವ್, ಅದಕ್ಕೆ ಗುರು ಬೈಕರ್ಸ್ ಎಲ್ಲ ಇಲ್ಲಿಗೆ ಯಾಕೆ ಹಿಂಗೆ ಬರೋದು ಅಂತ ಇವಾಗ ಗೊತ್ತಾಗ್ತದೆ ಆಕ್ಚುಲಿ ನಂಗೆ. ಸಾಲಿಡ್ ಆಗಿದೆ. ಈ ಕಡೆ ನೋಡ್ರೆ ಪಾತಾಳ, ಏನೂ ಕಾಣಿಸ್ತಿಲ್ಲ. ಎಲ್ಲಿಗೆ ಹೋಗ್ತಿರೋದು? ಯಾವ್ರು? ಬೆಂಗಳೂರಾ? ಬೆಂಗಳೂರಿಂದ ಬಂದಿರೋದಾ ಬೈಕಲ್ಲಿ? ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ ಸಖತ್ ಇಷ್ಟ ಆಗ್ತದೆ ಮಾತ್ರ. ತುಂಬಾ ತುಂಬಾ ಫಾಸ್ಟ್ಗಳು ಸಿಗ್ತಿದೆ ಮಾತ್ರ. ಇದು ಮೇಲ್ಗಡೆಯಿಂದ ಹರಿದು ಬೀಳ್ತಿರೋದು ನೋಡಕ್ ಮಾತ್ರ ಖುಷಿಯಾಗಿ ಹೋಗುತ್ತೆ ಮಾತ್ರ.
ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
ನಾನು ಧರ್ಮಸ್ಥಳ ಹೋಗ್ತಾ ಇರೋದ್ರಿಂದ ನನ್ನ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ದೆ. ಹಾಗೆ ನಾನು ಹಾಸನನ್ನು 6 ಗಂಟೆಗೆ ಬಿಟ್ಟೆ. ಮಳೆ ಬರ್ತಾ ಇರೋದ್ರಿಂದ ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ. ಡೈರೆಕ್ಟ್ ನಾನು ಬೇಲೂರಿಗೆ ಬಂದೆ. ಬೇಲೂರಿನಲ್ಲಿ ಸ್ವಲ್ಪ ಕಾಫಿ ಕುಡಿದು ಅಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡಿದೆ ನಾನು.
ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Appu travelling. ನಾನು ನಿಮ್ಮ ರವಿ ಪವರ್ ಸ್ಟಾರ್. ಇವತ್ತು ನಾನು ನೋಡಿ ಬೇಲೂರು ಹತ್ರ ಇದ್ದೀನಿ. ಇವಾಗ ನಾನು ಧರ್ಮಸ್ಥಳ ಹೋಗ್ತಾ ಇದ್ದೀನಿ. ನಾನು ಚಾರ್ಮುಡಿ ಘಾಟ್ ರೋಡಲ್ಲಿ ನಾನು ಧರ್ಮಸ್ಥಳ ಹೋಗ್ತಾ ಇದ್ದೀನಿ. ಈಗ ಪ್ರೆಸೆಂಟ್ ಬೇಲೂರು ಹತ್ರ ಇದ್ದೀನಿ. ಈಗ ನಾನು ಆ್ಯಕ್ಚುಲಿ ಶಿರಾಡಿ ಘಾಟ್ ಮೇಲೆ ಹತ್ರ ಆಗುತ್ತೆ ನಮಗೆ ಹಾಸನಿಂದ. ಬಟ್ ನಾನು ಚಾರ್ಮುಡಿ ಘಾಟ್ ವ್ಯೂ ಪಾಯಿಂಟ್ ನೋಡ್ಕೊಂಡು ಧರ್ಮಸ್ಥಳ ಹೋಗೋಣ ಅಂದ್ಬಿಟ್ಟು ನಾನು ಬೇಲೂರು ಮಾರ್ಗನ ಚೂಸ್ ಮಾಡಿಕೊಂಡೆ. ಈಗ ನಾನು ಹಾಸನ ನಾನು ಬಿಟ್ಟಿದ್ದು 6 ಗಂಟೆ ಆಯಿತು. ಈಗ ಬಂದು ಟೈಮಿಂಗ್ 7 ಗಂಟೆ. ಈಗ ಇವಾಗ ನಾವು ಬೇಲೂರು ಮಾರ್ಗವಾಗಿ ನಾವು ಚಾರ್ಮುಡಿ ಘಾಟ್ ಹೋಗಿ ಧರ್ಮಸ್ಥಳ ಹೋಗ್ತೀನಿ. ರೈಡ್ ಬಂದು ಧರ್ಮಸ್ಥಳ ಎಂಜಾಯ್ ಮಾಡೋಣ. ಆದಷ್ಟು ನಿಮಗೆ ಒಳ್ಳೊಳ್ಳೆ ವ್ಯೂನ ಮತ್ತು ಒಳ್ಳೊಳ್ಳೆ ಪ್ಲೇಸ್ನ ತೋರಿಸ್ತೀನಿ. ಹೋಗ್ತಾ ಒಂಚೂರು ಕ್ವಾಟೆ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ. ಇವತ್ತಿನ ರೈಡ್ ಬಂದು ಧರ್ಮಸ್ಥಳ. Let's go.
ಉದ್ರುದ್ರು ಮಳೆ, ವೆದರ್ ಯಾವ ಥರ ಇದೆ ನೋಡಿ, ಸಖತ್ತಾಗಿದೆ ಮಾತ್ರ. ತುಂಬ ವರ್ಷ ಆಗಿತ್ತು ಈ ಥರ ಮಾರ್ನಿಂಗ್ ಬೈಕ್ ರೈಡ್ ಮಾಡ್ತಾ ಇರೋದು ಮಾತ್ರ. ಇದೇ ಫೀಲ್ಗೋಸ್ಕರ ಇಷ್ಟು ವರ್ಷ ಕಾಯ್ತಿದ್ದೆ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಅಂದರೆ ಮಳೆ ಹೆಂಗ್ ಗೊತ್ತಾ, ಜೋರಾಗೂ ಬರ್ತಿಲ್ಲ, ಉದ್ರುದ್ರು ಸಖತ್ತಾಗಿದೆ ಮಾತ್ರ.
ನೋಡಿ ಈ ಕಡೆ ಪಕ್ಕ ಎಲ್ಲ ಕಾಫಿ ತೋಟ ನೋಡಿ, ಮನೆಗಳು ಯಾವ ಥರ ಇದೆ. ಇನ್ನು ಚಾರ್ಮುಡಿ ಘಾಟಿಗೆ ಹೋದ್ಮೇಲೆ ಇನ್ನೂ ಸಖತ್ತಾಗಿರುತ್ತೆ. ಈ ಫೀಲ್ ಮಾಡೋಕ್ಕೋಸ್ಕರನೇ ಇಷ್ಟು ವರ್ಷ ವೇಟ್ ಮಾಡಿದ್ದೀನಿ. ಧರ್ಮಸ್ಥಳಕ್ಕೆ ಹೋಗೋಕ್ಕೋಸ್ಕರ ತುಂಬ ಅಂದರೆ ತುಂಬ ವರ್ಷಗಳ ಕನಸಾಗಿತ್ತು ಧರ್ಮಸ್ಥಳಕ್ಕೆ ಬೈಕಲ್ಲಿ ಹೋಗ್ಬೇಕು ಅಂತ. ಇವತ್ತು ಆ ಆಸೆ ಈಡೇರ್ತಾ ಇದೆ. ಆನ್ the way ಈಗ ಹೋಗ್ತಾ ಇದ್ದೀನಿ ನನ್ನ ಜಾಕಿ ಜೊತೆ ಧರ್ಮಸ್ಥಳ. ಯಾಕೆಂದರೆ ನಾನು ಧರ್ಮಸ್ಥಳಕ್ಕೆ ಸುಮಾರು ಸಲ ಹೋಗಿದ್ದೀನಿ, ಬಟ್ ನನ್ನ ಬೈಕಲ್ಲಿ ಹೋಗ್ಬೇಕಂತ 3 ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಇವಾಗ ಕೂಡ್ ಬಂದಿದೆ ಕಾಲ. ಈಗ ಹೋಗ್ತಾ ಇದ್ದೀನಿ. ಈ ಫೀಲ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಂತ ತುಂಬ ಆಸೆ ಇತ್ತು. ಮಾಲಿನ ಗಾಡಿ ಅದು. ಆ್ಯಕ್ಚುಲಿ ನಾನು ಯಾರಂತ ಅವ್ನಿಗೆ ಗೊತ್ತಾಗಿರಲ್ಲ, ಅವನು ಯಾರು ಅಂತ ನಂಗೆ ಅರ್ಥ ಆಯಿತು. ಆ್ಯಕ್ಚುಲಿ ಈಗ ಹೋಗ್ಬಿಟ್ಟು ಕ್ಯಾಶ್ ಕಟ್ಟಬೇಕು, ಅದಕ್ಕೆ ಇಷ್ಟೊಂದು ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ ವೆದರಲ್ಲಿ ಗಾಡಿ ಹೊಡೆಯೋಕ್ಕೆ ಮಾತ್ರ ಸಖತ್ತಾಗಿದೆ. ಟ್ರಾಫಿಕ್ ಇಲ್ಲ ನೋಡಿ, ಪೊಲ್ಯೂಷನ್ ಇಲ್ಲ. ಈ ಥರ ಇತ್ತು ಅಂದರೆ ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಒಂಥರ ಚೆನ್ನಾಗಿದೆ ಮಾತ್ರ. ಹಾ ಹಾ ಹಾ, ಫ್ರೆಶ್ ಗಾಳಿ, ಮಳೆ, ಏನ್ ಫೀಲ್ ಗುರು ಇದು. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ಮಾತ್ರ. ವಾವ್, ಅಲ್ಟಿ ಮಾತ್ರ. ಬನ್ನಿ, ಇನ್ನು ಚಾರ್ಮುಡಿ ಘಾಟಿಗೆ ಹೋದ್ಮೇಲೆ ಇನ್ನೂ ಸಖತ್ತಾಗಿರುತ್ತೆ ಮಾತ್ರ. ಅಲ್ಲಿ ಹೋಗಿ ಮಾತಾಡೋಣ. ಇನ್ನು ನನಗೆ ಫೇವ್ರೇಟ್ ಅಂದರೆ ಚಾರ್ಮುಡಿ ಘಾಟ್ ವ್ಯೂ ಪಾಯಿಂಟ್. ಆ ಮಳೆ ಬೀಳೋದು ತುಂಬ ವರ್ಷದಿಂದ ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡಿದ್ದೆ, ಆಗಿರಲಿಲ್ಲ. ಅಲ್ಲಿಗೆ ಹೋಗೋಕ್ಕೋಸ್ಕರನೇ ಈ ರೂಟ್ನ ಚೂಸ್ ಮಾಡಿದ್ದು. ನೆಕ್ಸ್ಟು ಚಾರ್ಮುಡಿ ಘಾಟ್ ವ್ಯೂ ಪಾಯಿಂಟ್ಗೆ let's go. ದೇವಸ್ಥಾನ ಹೋಗೋ ರೋಡಲ್ಲಿ ದೇವಸ್ಥಾನ ಸಿಗುತ್ತೆ ನೋಡಿ. ಹಂಗೆ ಬಂದು ಹಿಂಗೆ ಬಂದು ಲಾರಿ ದಬಾಕೊಂಡಿದೆ. ಓಹೋ, ಸರಿಯಾಗಿ ಪಲ್ಟಿ ಹೊಡೆದಿದೆ ಗುರು, ಏನಾಗಿಲ್ಲ. ಈ ರೋಡಲ್ಲಿ ಈ ಥರ ಎಲ್ಲ ಕಾಮನ್ನು. ಒಂದು ಸ್ಪೀಡ್ ಇತ್ತು ಅಂದರೆ ಈ ಥರ ಆಗೋದು ಕಾಮನ್ ಅನ್ಸುತ್ತೆ ಇಲ್ಲೆಲ್ಲ. ಅಯ್ಯೋ, ಏನು ಮಾಡಂಗಿಲ್ಲ. ರೋಡೆಲ್ಲ ಒದ್ದೆ ಆಗಿದೆ, ಒಂಥರ ಚೆನ್ನಾಗಿದೆ ಮಾತ್ರ. ವೈಬ್ ಮಾತ್ರ ಸಾಲಿಡ್ ಆಗಿದೆ ಮಾತ್ರ. ನಮ್ಮ ಆಟೋ ಇನ್ನೊಂದು ಬರ್ತಾ ಇದೆ, ನಮ್ಮ ಗಾಡಿ ಹಾಲಿನ ಗಾಡಿ ಇನ್ನೊಂದು. ಎಲ್ಲರಿಗೂ ಟಾಟಾ ಮಾಡ್ಕೊಂಡು ಹೋಗ್ತಿದ್ದೀನಿ. ಒಳ್ಳೆ ಕಾಟ್ಲೆ ಗುರು. ಅವ್ರಿಗೆ ನಾನು ಯಾರಂತ ಗೊತ್ತಾಗಲ್ಲ, ಅವ್ರು ಯಾರಂತ ನಂಗೆ ಚೆನ್ನಾಗಿ ಗೊತ್ತು, ಬಟ್ ನಾನು ಯಾರಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಮೋಸ್ಟ್ಲಿ ಗೊತ್ತಾದ್ರೆ ನಾಳೆ ಗೊತ್ತಾಗತ್ತೆ, ಆಫೀಸಿಗೆ ಹೋದ್ಮೇಲೆ ಗೊತ್ತಾಗತ್ತೆ.
ಆ್ಯಕ್ಚುಲಿ ಧರಣೇಂದ್ರನ್ ಗಾಡಿ ಅನ್ಸುತ್ತೆ. ಹೆಂಗಿದೆ ಅಲ್ಟಿ ಅಲ್ಟಿ ಹೇಳಕ್ಕೆ ಆಗಲ್ಲ, ಪದಗಳನ್ನ ವರ್ಣಿಸೋಕ್ಕಾಗಲ್ಲ, ಅಷ್ಟು ಸಖತ್ತಾಗಿದೆ ಮಾತ್ರ. ಅಂದರೆ ಸ್ಲೋಗೆ ಹೋಗ್ತಾ ಇದ್ದೀನಿ, ಸ್ಪೀಡಾಗಂತೂ ಹೋಗ್ತಿಲ್ಲ. ಹೊಸ ರೋಡ್ ಆಗಿರೋದ್ರಿಂದ ಸ್ಲೋಗೆ ಹೋಗ್ತಿದ್ದೀನಿ. 30, 40, 50ರಲ್ಲೇ ಹೋಗ್ತಿರೋದು. ಯಾಕೆಂದರೆ ಮಳೆ ಬಂದು ನೀರೆಲ್ಲ ರೋಡೆಲ್ಲ ಒದ್ದೆ ಆಗಿರೋದ್ರಿಂದ ಗೊತ್ತಲ್ಲ, ಮಾಮೂಲಿ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ಲೋಗೆ ಹೋಗ್ತೀನಿ, ಏನು ಸ್ಪೀಡಾಗಿ ಹೋಗಿ ಎಲ್ಲ ಅಂಥದ್ದು ಏನಿಲ್ಲ. ಅದಕ್ಕೋಸ್ಕರ ಆರಾಮಾಗಿ ನಿಧಾನಕ್ಕೆ ಹೋಗ್ತಿದ್ದೀನಿ. ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಹೋಗೋಣ ಅನ್ನೋದಷ್ಟೇ. ಸೊ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ. ಈ ವೆದರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಚಾರ್ಮುಡಿ ಘಾಟಿಗೆ ಹೋಗ್ಬೇಕು ಫಸ್ಟು. ನಂಗೆ ಆ ವ್ಯೂ ಪಾಯಿಂಟ್ ನೋಡಬೇಕು. ಅದು ಸಖತ್ ಸಖತ್ತು ಕಾಯ್ತಾ ಇರುವಂತಹ ಒಂದು ಮೂಮೆಂಟ್ ಅದು. ಯಾಕೆಂದರೆ ತುಂಬ ವರ್ಷದಿಂದ ಅಲ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿರೋದು ನಾನು.
ಹಾಯ್, ಇವಾಗ ಫೈನಲಿ ಬಣಕಲ್ಲಿಗೆ ಬಂದು ರೀಚ್ ಆದೆ. ನೋಡಿ, ಈಗ ಟೈಮ್ ಬಂದು 8:30 ರೀಚ್ ಆದೆ. ಬಣಕಲ್ಲಿಗೆ ಬಂದಿದ್ದೀನಿ. ನೋಡಿ ಯಾವ ಥರ ಇದೆ ವೆದರು. ಇನ್ನು ಚಾರ್ಮುಡಿ ಫುಲ್ಲು ಫಾಗು ಮುಂದೆ ಹೋಯ್ತು ಅಂದರೆ ತೋರಿಸ್ತೀನಿ ನೋಡಿ. ಈಗ ನೋಡಿ, ಫುಲ್ ಮುಂದೆ ಹೋಯ್ತು ಅಂದರೆ ಫಾಗು ಈ ಥರ ಇದೆ. ಈಗ ಬಣಕಲ್ಲಿಗೆ ಬಂದು ರೀಚ್ ಆಗಿದ್ದೀನಿ. ಈ ಥರ ಇದೆ ಮಾತ್ರ, ಸಖತ್ತಾಗಿದೆ ಮಾತ್ರ. ಬಂದಿದ್ದು ರೋಡ್ ಮಾತ್ರ ಸಾಲಿಡ್ ಆಗಿತ್ತು ಮಾತ್ರ, ತುಂಬ ಚೆನ್ನಾಗಿದೆ. ಇನ್ನು 8:30, ಆರಾಮಾಗಿ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇಲ್ಲೊಂದು ಸ್ಟಾಪ್ ಕೊಟ್ಟೆ ಕಾಫಿ ಕುಡಿಯೋಣ ಅಂತ. ಕಾಫಿ ಕುಡ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಚೆನ್ನಾಗಿದೆ ಮಾತ್ರ ವೆದರ್.
ಇನ್ನು 41 ಕಿಲೋಮೀಟರ್ ಇದೆ. ಫಾಗ್ ನೋಡಿ ಈಗ ಹೆಂಗ್ ಕಾಣಿಸ್ತಾ ಇದೆ ಫಾಗು. ವಾವ್, ತಿಂದಿ ಗುರು, ಇನ್ನು ಫುಲ್ ಫಾಗೆ. ಇನ್ನ ಮೂಡಿಗೆರೆ ಮುಗೀತು. ಇನ್ನು ನೋಡಿ ಇನ್ನ ಯಾವ ತರ ಕಾಣಿಸ್ತಾ ಇದೆ ಇನ್ನ. ವಾವ್, ಸಾಲಿಡ್ ಆಗಿದೆ ಗುರು ಫಾಗು. ಏನಂದ್ರೆ ಏನೂ ಕಾಣಿಸ್ತಿಲ್ಲ. ವಾ ನೋಡಿ ಫುಲ್ಲು ಫಾಗು. ವಾವ್, ಲೈಟ್ ಹಾಕಮ್ಮ ಗುರು, ಇನ್ನ ಏನು ಕಾಣಿಸ್ತಿಲ್ಲ. ಈಗ ಮೋಸ್ಟ್ಲಿ ಇದು ಚಾರ್ಮುಡಿ ಘಾಟ್ ಅನ್ಸುತ್ತೆ. ವಾವ್, ನೋಡಿ ಸೂಪರ್ ಆಗಿದೆ ಮಾತ್ರ. ಹಿಂದಿ ಫಿಲ್ಮ್ ಏನಂದ್ರೆ ಏನೂ ಕಾಣಿಸ್ತಿಲ್ಲ.
ಏನು ಕಾಣಿಸ್ತಿಲ್ಲ ಒಟ್ಟಿನಲ್ಲಿ, ಸ್ಲೋಗಿ ಹೋಗ್ಬೇಕು. ನೋಡಿದಿ ಫುಲ್ ಫಾಗು. ಇನ್ನ ಟೈಮ್ ಬಂದೀಗ 8:40. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಅಯ್ಯೋ, ಯಾರಿದ್ದಾರೆ ಏನು ಎಂತ ಏನು ಕಾಣಿಸ್ತಿಲ್ಲ. ಬೈಕ್ ಬಿಟ್ರೆ ಏನೂ ಇಲ್ಲ. ಚೆನ್ನಾಗಿದೆ ಗುರು. ನೋಡಿ, ಬಾಣ ಏನಂದ್ರೆ ನಂಗಿದು ಹೊಸ ರೋಡ್ ಆಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗೋದು ಜಾಸ್ತಿ. ಸ್ಲೋಗೆ ಹೋಗೋದು ಬೆಟರು, ಆರಾಮ್ ಮಾಡ್ಕೊಂಡು. ಮ್ಯಾಪ್ ಹಾಕೊಂಡಿದ್ದೀನಿ, ಬಟ್ ಎಲ್ಲೆಲ್ಲಿ ಯಾವ ಥರ ಕ್ರಾಸ್ ಇದೆ ಅಂತ ಗೊತ್ತಾಗಬೇಕು ಅಲ್ಲ. ನೋಡಿ ಮ್ಯಾಪ್ ಹಾಕೊಂಡಿದ್ದೀನಿ, ನಂಗೆ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಗೊತ್ತಾಗುತ್ತೆ, ಅದಕ್ಕೋಸ್ಕರ. ಆಗಿದೆ ಮಾತ್ರ ಹೋಗೋಕ್ಕೆ. ಆ ಗುಂಡಿ ಇದೆಯೋ ಏನಿದೆಯೋ ಎಂತಿದೆಯೋ, ಮುಂದೆ ಆನೆ ಇದೆಯೋ ಹುಲಿ ಇದೆಯೋ ಚಿರತೆ ಇದೆಯೋ ಏನೂ ಗೊತ್ತಾಗಲ್ಲ ಗುರು. ನೋಡಿ ಏನು ಇಲ್ಲಿ, ವಾವ್. ಅದಕ್ಕೆ ಗುರು ಬೈಕರ್ಸ್ ಎಲ್ಲ ಇಲ್ಲಿಗೆ ಯಾಕೆ ಹಿಂಗೆ ಬರೋದು ಅಂತ ಇವಾಗ ಗೊತ್ತಾಗ್ತದೆ ಆ್ಯಕ್ಚುಲಿ ನನಗೆ ಇಷ್ಟು ವರ್ಷ ಆದಮೇಲೆ. ನೋಡಿ ಇದೆ ಜಿಂಕೆ ಓಡಾಡ್ತಿರತ್ತಂತೆ. ಓಹೋ, ಮಾತ್ರ ಸಾಲಿಡ್ ಆಗಿದೆ. ಈ ಕಡೆ ನೋಡ್ರೆ ಪಾತಾಳ, ಏನೂ ಕಾಣಿಸ್ತಿಲ್ಲ. ಹತ್ರಲ್ಲೇ ಹೋಗಿ ಅಂತ ಹೇಳ್ತಾವ್ರೆ ಬೋರ್ಡಲ್ಲಿ. ನಾ ಇನ್ನೂ ಸ್ಲೋ ಹೋಗ್ತೀನಿ ಬೇಕಿದ್ರೆ ಹಾಕತ್ತೀನಿ. ರೈಟು ಯಾಕೆ ಬೇಕು. ಸೂಪರ್ ಆಗಿದೆ ಮಾತ್ರ. ಏನಂದ್ರೆ ಏನೂ ಕಾಣಲ್ಲ ಮಾತ್ರ, ಅಷ್ಟು ಸಖತ್ತಾಗಿದೆ ಮಾತ್ರ. ಹೆಂಗಿದೆ ಫಾಗ್ ಹೋಗೋದು ಮಾತ್ರ ಚಿಂದಿ ಕಾಣಿಸುತ್ತೆ ಮಾತ್ರ. ಎಲ್ಲಿಗೆ ಹೋಗ್ತೀರಿ? ಯಾವ್ರು? ಬೆಂಗಳೂರಾ? ಬೆಂಗಳೂರಿಂದ ಬಂದಿರೋದಾ ಬೈಕಲ್ಲಿ? ವಾ, ಹೌದಾ? ನಮ್ದಿಲ್ಲಿ ಹಾಸನ್ನೇ. ಹಾಂ ಹಾಂ, ಅಪ್ಲೋಡ್ ನಾಳೆ ನಾಡಿದ್ದು. ಹಾಂ ಹಾಂ ಸರಿ. ಎಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಿರೋದೇ ಏನು? ಧರ್ಮಸ್ಥಳನಾ? ಬೆಂಗಳೂರಿಂದ ಬಂದಿದ್ದಾರೆ ಗುರು, ಇಲ್ಲ ಎಂಜಾಯ್ ಮಾಡೋಕ್ಕೆ ಬೆಂಗಳೂರಿಂದ ಬಂದಿದ್ದಾರೆ ನೋಡಿ. ಕೋತಿಗಳು ಇನ್ನು ಹೋಗ್ತಾ ಎಲ್ಲ ಈ ಥರ ಸಿಗುತ್ತೆ. ಇನ್ನೊಂದು ಬೆಂಗಳೂರಿಂದ ಬಂದಿದ್ದಾರಲ್ಲ ಡಬಲ್ಸು, ಏನು ಹೇಳ್ಬೇಕು ಗುರು ಅವರಿಗೆ, ಇನ್ನೆಷ್ಟು ಕ್ರೇಜ್ ಇರಬೇಕು ಅವರಿಗೆ. ನನಗೆ ಈ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ ಸಖತ್ ಇಷ್ಟ ಆಗ್ತದೆ ಮಾತ್ರ. ತುಂಬ ಸ್ಲೋಗೆ ಹೋಗ್ಬೇಕು ಇಲ್ಲಿ. ನೋಡಿ ಇಲ್ಲಿ ಯಾವ ಥರ ಇದೆ ಕರ್ವ್ಸ್, ಸ್ಪೀಡಾಗಂತೂ ಹೋಗಂಗೆ ಇಲ್ಲ. ಬಟ್ ಫಾಲ್ಸ್ಗಳು ಒಂದೊಂದು ಎಷ್ಟು ಫಾಲ್ಸ್ಗಳು ಸಿಗ್ತಿದ್ದಾವೆ ಗೊತ್ತಾ, ತುಂಬ ತುಂಬ ಫಾಲ್ಸ್ಗಳು ಸಿಗ್ತಿದ್ದಾವೆ ಮಾತ್ರ. ಇದು ಮೇಲ್ಗಡೆಯಿಂದ ಹರಿದು ಬೀಳ್ತಿರೋದು ನೋಡಕ್ ಮಾತ್ರ ಖುಷಿಯಾಗಿ ಹೋಗುತ್ತೆ ಮಾತ್ರ.
ನೋಡಿ ನೋಡಿ, ಇಲ್ಲೊಂದು ಫಾಲ್ಸ್ ಬರ್ತಾ ಇದೆ. ಅಯ್ಯೋ ದೇವ, ಇಷ್ಟು ವರ್ಷ ಮಿಸ್ ಮಾಡ್ಕೊಂಡ ಗುರು ನಾನು ಇಲ್ಲಿ ಬರ್ದಂಗೆ. ತುಂಬ ಅಂದ್ರೆ ತುಂಬ ಮಿಸ್ ಮಾಡ್ಕೊಂಡಿದ್ದೆ ಅನಿಸ್ತಾ ಇದೆ ಇವಾಗ ಆ್ಯಕ್ಚುಲಿ. ನೋಡಿ ನೋಡಿ ಇಲ್ಲಿ ಫಾಲ್ಸ್, ಇಲ್ಲೊಂದು ಫಾಲ್ಸ್ ನೋಡಿ, ಎಷ್ಟು ಫಾಲ್ಸ್ಗಳು ಗೊತ್ತಾ, ಸೂಪರ್ ಮಾತ್ರ. ಆಹಾ ಹಾ ಹಾ, ನೋಡ್ಕೊಂಡು ಹೋಗೋಕ್ಕೆ ಖುಷಿ ಆಗುತ್ತೆ ಗುರು. ಓಹೋ, ಇನ್ನೊಂದು ಫಾಲ್ಸ್ ಬಂತು, ಇನ್ನೊಂದು ಇನ್ನೊಂದು. ವಾವ್, ಇದು ಇನ್ನೂ ಸಖತ್ತಾಗಿ ಕಾಣಿಸ್ತಿದೆ ಮಾತ್ರ. ನೋಡಿ, ಇದೊಂದು ಇಲ್ಲಿಂದ ಇದು ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ಇಡಕ್ಕೆ ಕಾಣಿಸ್ತಿದೆ ಮಾತ್ರ ಇದನ್ನು.